ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೋ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಇವತ್ತು ಫೈನಲಿ education minister ಆದಂಥ ಮಧು ಬಂಗಾರಪ್ಪನವರು ಮೀಡಿಯಾದವರ ಕಣ್ಣಿಗೆ ಬಿದ್ದಿದ್ದಾರೆ. ಸೊ ಬಿದ್ದ ತಕ್ಷಣ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದರೆ, ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ನೀವು ಯಾವಾಗ ಮಾಡ್ತೀರಾ ಅಂತ. ಸೊ ಏನಕ್ಕೆ ಕೇಳಿದ್ರು ಅಂದರೆ, ಅವ್ರು ಹೇಳ್ತಾ ಇದ್ರು, ಒಳ ಮೀಸಲಾತಿ ಸಮೀಕ್ಷಾ ವರದಿ ಅಂತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಬಂದ ನಂತರದಲ್ಲಿ ನಾವು ಖಂಡಿತ ಮರುದಿನವೇ ಮಾಡ್ತೀವಿ ಅಂತ. ಅದು ಹೇಳಿದ ಮೇಲೆ ಸಿಕ್ಕಿರಲಿಲ್ಲ, ಇವತ್ತು ಫೈನಲ್ ಸಿಕ್ಕಿದ್ದಾರೆ, ಪ್ರಶ್ನೆಯನ್ನು ಕೇಳಿದ್ದಾರೆ. ಅವ್ರು ಹೇಳಿದ್ದು 18,500 tracher recruitment ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿಯೂ ಕೂಡ ಯಾವುದೇ ರೀತಿಯ ಆ್ಯಕ್ಯುರೇಟ್ ಡೇಟ್ಸ್ ಆಗಲಿ ಮಂತ್ ಆಗಲಿ, ಅಂದರೆ ನಾನು ಏನಕ್ಕೆ ಇದನ್ನು ಹೇಳ್ತೀನಿ ಅಂದರೆ, ಯಾವಾಗ ನೋಟಿಫಿಕೇಷನ್ ಮಾಡ್ತೀವಿ ಅಂತಕ್ಕಂಥ ಒಂದು ಎಕ್ಸಾಕ್ಟ್ ಮಂತ್ ಡೇಟ್ ಬೇಕಲ್ಲ, that is very important. ಅದನ್ನೇ ಕೇಳ್ತಾರೆ ಯಾವಾಗ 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 ಮಾಡ್ತಾರೆ ಅಂತ. ಅದು ತುಂಬ ಜನರ the most demanded question ಆಗಿರುವಂಥದ್ದು. ಇವರು ಹೇಳಿದ್ದಾರೆ, ಅನುದಾನಿತ ಮತ್ತು ಸರ್ಕಾರ ರೆಗ್ಯುಲರ್ ರಿಕ್ರೂಟ್ಮೆಂಟು ಇವೆಲ್ಲವನ್ನು ಸೇರಿ ಸುಮಾರು 18,500 ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನೋಡಬೇಕು ಯಾವಾಗ ಅಂತ, ಯಾಕೆಂದರೆ ಈ ಆಲ್ರೆಡಿ ಈಗ ವೀಡಿಯೋ ಬೈಟ್ಸನ್ನು ಎಲ್ಲ ಕಡೆ ನೋಡಿರ್ತಾರೆ, ನಾವು ಯಥಾವತ್ತಾಗಿ ಅದನ್ನು ಹಾಕ್ಲಿಕ್ಕೆ ಬರಲ್ಲ, ಏನಾದರೂ ವ್ಯಾಲ್ಯೂಸನ್ನು ಪ್ರೊವೈಡ್ ಮಾಡಿ ಅದನ್ನು ಪ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ಅವ್ರು ಏನು ಹೇಳಿದ್ದಾರೆ ಒಂದಷ್ಟು ವಿಷಯಗಳು, ಸೊ ಅದನ್ನು ನಾನು ಪ್ಲೇ ಮಾಡ್ತೀನಿ. ಸೊ ದಯಮಾಡಿ ಅದನ್ನು ನೋಡಿ, ಯಾಕೆಂದರೆ ನೀವೇ ಸುಳ್ಳು ಹೇಳ್ತೀರ ಅನ್ನೋ ಥರ ಆಗಬಾರ್ದು. ಅದು ಅವರೇ ವೀಡಿಯೋ ಬೈಟಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ನಮಗೆ ಏನು ಬೇಕಪ್ಪ ಅಂದರೆ ಇಲ್ಲಿ very importantly notification date exact ಯಾವಾಗ ಮಾಡ್ತಾರೆ, that is very important. ಅದನ್ನೇ ತುಂಬ ಸಲ ಕೇಳೋದು, ಯಾವುದೇ ವಿಡಿಯೋ ಪ್ಲೇ ಮಾಡಿ ತೋರಿಸೋದು ಕೂಡ ಆಡಿಯನ್ಸ್ಗೆ ಅವ್ರು ಕೇಳ್ತಕ್ಕಂಥದ್ದು ಯಾವಾಗ ಮಾಡ್ತಾರೆ ಅಂತ.
ಇದು ನಡೀಲಿ ಅಂತ ಹೇಳಿ ಆಸೆ ಇದೆ. ಆದಷ್ಟು ಬೇಗ 95ರ ಮೇಲೆ ಕನ್ನಡ ಶಾಲೆಗೆ ಅನುದಾನಕ್ಕೆ ಒಳಪಡಿಸ್ತಕ್ಕಂಥ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ.
ಅದು ಹೇಳ್ತಾ ಇಲ್ಲ, ಅದು ಯಾವಾಗ ಹೇಳ್ತಾರೋ ಗೊತ್ತಿಲ್ಲ. ಅದು ತುಂಬ ದಿನ ಸಿಕ್ಕಲಿಲ್ಲ ಮೀಡಿಯಾಗೆ, ಇವಾಗ ಸಿಕ್ಕಿದ್ದಾರೆ ಅವರು, ಇಲ್ಲಿ ಅದನ್ನೇ ಕೇಳಿದ್ದಾರೆ ಈಗ. ಸೊ ನೋಡೋಣ.
ಈಗ ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ನಾನು ಒಂದು ಮಾತನ್ನು ಹೇಳಿದೆ, 95ರ ಮೇಲೆ ಅನುದಾನಕ್ಕೆ ಒಳಪಡಿಸಬೇಕಾಗುತ್ತೆ. ಕನ್ನಡ ಶಾಲೆಗಳಿಗೆ ನಾವು ಸಹಕಾರ ಮಾಡ್ತಕ್ಕಂಥ ನಮ್ಮ ಕರ್ತವ್ಯ ಆಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಒಂದು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ನಾವು ಬಂದ ಮೇಲೆ ಅನುದಾನಿತ ಶಾಲೆಗಳಿಗೆ ಏನು ಬ್ಯಾಕ್ಲಾಗ್ಸ್ ಇತ್ತು ಅದು 20ರವರೆಗೂ ಮಾಡಿದ್ವಿ. ಈಗ ಇದ್ರದ್ದು ಮುಗಿಯಿತು, ಇಂಟರ್ನಲ್ ರಿಸರ್ವೇಶನ್. ಇನ್ ಸ್ಟ್ರೇಟ್ ಆಗಿ ಅನುದಾನಿತ ಮತ್ತು ಸರ್ಕಾರಿ ಎಲ್ಲ ಸೇರಿ ಸುಮಾರು 18,500 ಟೀಚರ್ಸ್ recruitment ದಾಖಲೆ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದು ಬಹಳ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಅದು ಶಿಕ್ಷಣಕ್ಕೂ ಕೂಡ ವ್ಯವಸ್ಥೆ ಸರಿ ಆಗ್ತದೆ. ಮತ್ತೆ ನಾಡಿದ್ದು 4ನೇ ತಾರೀಕು, ಅದಾದ್ಮೇಲೆ ಮತ್ತೆ ಬರ್ತೀನಿ. ಏನು KPS ಶಾಲೆಗಳಿಂದ 500 ಅಂತ ಹೇಳಿತ್ತು, ಬಹಳ ಸಂತೋಷ ಆಗುತ್ತೆ. ಈಗ ಅದು 800 ಬಂತು. ಆ ವಿಚಾರಗಳನ್ನ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗ್ತದೆ. ಅದನ್ನ ಉದ್ಘಾಟನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲ್ಲೇ ಕರೆಸಿ ಇಲ್ಲಿಂದನೇ ಮಾಡ್ಬೇಕು ಅನ್ನೋದು ನನಗೊಂದು ಆಸೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಆಯ್ತು ಮಾಡೋಣ ಅಂತ ಹೇಳಿದ್ದಾರೆ. ಯಾಕಂದ್ರೆ ಬಹಳ ದೊಡ್ಡ ಪ್ರಾಜೆಕ್ಟ್, ಶಿಕ್ಷಣ ಇತಿಹಾಸದಲ್ಲಿ ಒಂದು ಬಹಳ ದೊಡ್ಡ ಇತಿಹಾಸ ಇದು. ಅದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಅದು ಮಾಡ್ತಾ ಇದೀವಿ ಅಂತ ಹೇಳಿ ಅದು ಬಹಳ ಅವಶ್ಯಕತೆ ಕೂಡ ಇದೆ. ಅದನ್ನ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಶಿವಮೊಗ್ಗ ಜಿಲ್ಲೆಯಿಂದ ಆಗ್ಲಿ, ಕುವೆಂಪು ಅವರು ಹುಟ್ಟಿರ್ತಕ್ಕಂಥ ಒಂದು ಜಿಲ್ಲೆ ಇರೋದ್ರಿಂದ ಅವರ ಆಶೀರ್ವಾದದ ಮೇಲೆ ಇದು ನಡೀಲಿ ಅಂತ ಹೇಳಿ ಆಸೆ ಇದೆ. ಆದಷ್ಟು ಬೇಗ 95ರ ಮೇಲೆ ಕನ್ನಡ ಶಾಲೆಗೆ ಅನುದಾನಕ್ಕೆ ಒಳಪಡಿಸ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ.